ನನ್ನ ಧೈರ್ಯ ಇದೆ, ನಿಮ್ಮ ಧೈರ್ಯ ಇದೆಯಾ? ಯಾಕೆಂದರೆ ನಾವೇನೋ ಕಟ್ಟಿದ್ವಿ, ನೀವು ಬಿಚ್ಚಿದ್ರಿ, ನಿಮಗೆ ನನಗೇನೋ ಆಯಿತು ಅನ್ನೋದು ಬೇಡ. ನೀವು ಅನುಮತಿ ಕೊಟ್ಟರೆ ಅವ್ರು ಬರೋದಾದರೆ ಬರುತ್ತಾರೆ ಇವತ್ತು.
ಇಲ್ಲ ಸರ್, ಕಟ್ಟಿದ ಮೇಲೂ ಮಾತಾಡ್ತಿತ್ತು ಅದು ಮುಂಚೆ.
ಅದೇ ಈಗ ಕಟ್ಟಿದರೆ ಕಟ್ಟಿದ ಮೇಲೂ ಬಿಚ್ಚಿರೆ ಮಾತಾಡುತ್ತೆ ಅಂತ ಹೇಳಿದ್ರು.
ಕಟ್ಟಿದ ಮೇಲೆ ಮಾತಾಡ್ತಿತ್ತು. ಕೇಳಿ ಸರ್ ಅವ್ರನ್ನೊಂದ್ಸತಿ ಹಂಗಂತ ಹೇಳಿದ್ರು.
ಅದಕ್ಕೆ ಅದಕ್ಕೆ ಕೇಳ, ನಿಮ್ಮ ವಿಷಯ ಏನು? Very good. ಅವ್ ಅವನ್ನ ಕೇಳ್ತೀನಿ ಒಂದು ನಿಮಿಷ.
ಹೇಳಿತ್ತು ಸರ್, ಬಿಚ್ಚಿ ನೋಡ್ರಿ ಅಂತ ಅವತ್ತು ಹೇಳಿತ್ತು ಸರ್.
ಹಾಂ ಹಾಂ, ಈಗ ಬಿಚ್ಚಿ ನೋಡೋಣ. ಬಾರಲ್ಲಿ ನೀವು ಅಲ್ಲ, ನೀವು ಒಬ್ಬರು ಧೈರ್ಯ ಕೊಡ್ಬೇಕು. ನಾನು ನನಗೆ ನನಗೆ ಹೇಳ್ಬೇಕು, ನನಗೆ ಧೈರ್ಯ ನೀವು
ಏನು ಪ್ರಾಬ್ಲಮ್ ಇಲ್ಲ ಸರ್, ನೀವು ಹೆಂಗ್ ಹೇಳ್ತೀರ ಹಂಗೆ.
ಹಂಗಲ್ಲಪ್ಪ, ನಾಳೆ ಇನ್ನೇನೋ ಆಯಿತು, ಅವರೇ ಬಿಚ್ಚಿದ್ರೆ ಹಂಗಾಯ್ತು ಅಂತ ನನ್ನ ಮೇಲೆ ಬರಬಾರ್ದು. ನನಗೆ ಧೈರ್ಯ ಇದೆ, ನೀವು ಹೇಳಿ. ಬಿಚ್ಚಿರೆ ಅವ್ನ ವಾಯ್ಸ್ ಬರುತ್ತೆ, ಏನಾಗುತ್ತೆ ನೋಡೋಣ ಅಂತ ಹೇಳಿದ್ರಲ್ಲ, ಬಿಚ್ಚಬೋದಾ ಬೇಡವಾ?
ಬಿಚ್ಚಿರು ಆಯ್ಸ್ ಬರುತ್ತೆ ಅಂತ ಹೇಳಲ್ಲ ಸರ್, ಅದು ಬಿಚ್ಚಿರಿ ಅಂತ ಹೇಳಿತ್ತು ಸರ್ ಅವತ್ತ.
ಹಾಂ, ಬಿಚ್ಚಿಬಿಡ್ಲಾ?
ಬಿಚ್ಚಿ ನೋಡ್ರಿ ನಿಮಗೆ ಹಾಕಿ ತೋರಿಸ್ತೀನಿ ಅಂತ ಹೇಳಿ.
ಹಾಂ,
ಬಿಚ್ಚಿರಿ ಬಿಚ್ಚಿಸ್ರ ಧೈರ್ಯವಾಗಿ ಬಂದಾಗ
ಕಟ್ಟಿರು ಬರುತ್ತಾ, ಅದು ಇದ್ದಂಗೆ ವಾಯ್ಸ್ ಬರುತ್ತಾ ವಾಯ್ಸ್.
ಅಲ್ಲ, ಬಿಚ್ಚಿರೋ ಧೈರ್ಯ ಅದೇನಾಗುತ್ತೆ ತೋರಿಸ್,
ಬಿಚ್ಚಿರಿ ಏನಾದ್ರು ತೊಂದರೆ ಕೊಡ್ತೀನಿ ಅಂತ ಹೇಳಿ ಸರ್.
ಅದೇನಾಗುತ್ತೆ ನೋಡ್ಬೇಡ, ಬಿಚ್ಚಿಬಿಡಿ ಸರ್.
ಏನಾಗುತ್ತೆ ಅಂತ ನೋಡ್ಬೋದಾ? ಅಲ್ಲ, ಅವ್ರು ಹೇಳ್ಬೇಕು ಅವರು.
ಅದೇನಾದ್ರು ಹಾಗೆ ಬಿಡಿ ಸರ್, ಬಿಚ್ಚಿ ಸರ್.
ಹಾಂ, ಬಿಚ್ಚಿರಿ ಅಷ್ಟೇ.
ಓಕೆ, ರೈಡಾ?
ಹ್ಞೂ
ಲೈಟ್ ಊರಿನಿಂದ ಹೊರಗಡೆ ಈ ಮೂರು ಮನೆಗಳು, ತೋಟದ ಒಳಗಡೆ ಮೂರು ಮನೆಗಳು. ಬನ್ನಿ ಸರಿ. ಅದಕ್ಕೆ ಒಬ್ಬೊಬ್ಬರೇ ಪ್ರಾರಂಭ ಮಾಡಿದ್ರು ನೋಡಿ ಸರ್. ಆರು ತಿಂಗಳಿಂದ ಮನೆ ಮೇಲೆ ಕಲ್ಲು ಬೀಳ್ತಾ ಇದೆ ನೋಡಿ ಸರ್. ದೂರದಿಂದ ಹೊಡೆದ್ರೆ ಇನ್ನೂ ಸೀಟ್ ಹೊಡೆದೋಗುತ್ತೆ ಈ ಕಲ್ಲು. ಈ ಕಲ್ಲು
ಆ ಮನೆಗೂ ಇಷ್ಟಪಕ್ಕಲ್ಲ ಅಲ್ಲಿ ಬಿದ್ದಿದೆ, ಇಲ್ಲಿ ಬಿದ್ದಿದೆ.
ಅಲ್ವೇನ್ರಮ್ಮ? ಅಲ್ಲ, ನೀವು ಹೇಳಿ
ಹೌದು ಹೌದು ಸರ್, ಹೊಡೆದೋಗಿ ಸರ್ ಸೀಟು ಸೀಳ್
ಅಲ್ವಾ?
ಸೀಟ್ ಹೊಡೆದೋಯ್ತವೆ ಆ ಮನೆಗೆಲ್ಲ,
ಬಿಟ್ಕೊಂಡೈತಿ.
ಒಂದು ಸಣ್ಣ ಕಲ್ಲು ಕೊಡ್ರಿ ಇಲ್ಲಿ.
ಸೀಟ್ ಹೊಡೆದೋಯ್ತವೆ ಅಲ್ಲಿ ಆ ಕಡೆ ಮನೆಗೆಲ್ಲ ಹೊಡೆದೋಯ್ತವೆ.
ಇಲ್ಲಿ ಹೊಡೆದೋಗೈತೆ, ಇಲ್ಲಿ ಇಲ್ಲಿ ಹೊಡೆದೋಗಿಲ್ಲ.
ಇಲ್ಲಿ ಹೊಡೆದೋಯ್ತವೆ, ಹೊಡೆದೋಯ್ತದೆ,
ಇಲ್ಲಿ ಸೀಳ್ ಬಿಟ್ಕೊಂಡೈತೆ ಸರ್ ಮಧ್ಯದಲ್ಲಿ.
ಹೊಡೆದಿದ್ಯೇನಪ್ಪ?
ಹೊಡೆದೋಯ್ತದೆ ಸೀಟು.
ಸರ್, ಅಬ್ಸರ್ವೇಷನ್ ಮಾಡೋಕ್ಕಾಗಲಿಲ್ಲ ಸರ್, ಕತ್ತಲಿತ್ತು.
ಸೀಟು ಹೊಡೆದೋಯ್ತೆ ಅಂತ ಹೊಡೆದೋಯ್ತದೆ ಸೀಟು, ಹೊಡೆದೋಯ್ತದೆ.
ಅಲ್ಲಿ ಎರಡು ಸೀಟ್
ಎಷ್ಟು
ಅಲ್ಲಿ ಎರಡು ಸೀಟ್ ಹೊಡೆದೋಗಿದೆ ಆ ಮನೇಲಿ.
ಹೊಡೆದೋಗಿ ಸರ್ ಸಾಮಾನ್ಯ.
ಇದು ಕಲ್ಲು ಸುತ್ತಮುತ್ತ ಇರೋ ಕಲ್ಲೆ
ಇಲ್ಲೇ
ಅಲ್ಲ, ವಿಶೇಷವಾಗಿ ಹೊರಗಡೆಯಿಂದ ಬಂದಿರೋ ಕಲ್ಲಲ್ಲ ಇವು ಅಲ್ವಪ್ಪ?
ಇಲ್ಲವೇ ಸರ್, ಇಲ್ಲವೇ ಇಲ್ಲೇ ಇದೆ ಸರ್.
ನೋಡು, ಇದು ಸುತ್ತಮುತ್ತ ಇದೆಯಾ? ಇಲ್ಲೇ
ಇದೆ ಇದೆ
ನೋಡಿರ್ ಸರ್, ಇಲ್ಲೆಲ್ಲ ಕಲ್ಲಿದಾವ ಸರ್.
ಎಲ್ಲವೇ? ಹ್ಞೂ, ಬೈಲಿ ಗಂಗಾಧರ್ ಹೇಳು. ತಡಿ ತಡಿ, ಇಲ್ಲೇ.
ಸರ್ ಈ ಕಲ್ಲು ಇಲ್ಲೇ ಇರ್ಲಿ, ಇವೇ ಕಲ್ಲೇ ಸರ್ ಬೀಳೋದು.
ಹ್ಞೂ,
ಮ್ಯಾಕಿ ಬೇರೆವೇನು ಎಲ್ಲಿಂದೆಲ್ಲ ತಂದೇನು ಬೀಳಲ್ಲ.
ಹಾಂ, ಹಾಗಾದ್ರೆ ನೀನು ಅರ್ಥ ಮಾಡ್ಕೋತೀಯ ಈಗ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇಲ್ಲಿರೋ ಕಲ್ಲುವೆ ಈ ಕಲ್ಲು ಒಂದೇ ಥರ ಇದೆಯಲ್ವೇನಪ್ಪ?
ಒಂದೇ ತರ ಐತೆ.
ಹಾಗಾದ್ರೆ ಈ ಸುತ್ತಮುತ್ತ ಇರೋರೇ ಕಲ್ಲು ಹಾಕೋದು.
ಅದು ಅಗೋಚರವಾದ ಶಕ್ತಿಯಾಗಿರಲಿ, ಮನುಷ್ಯನ ಶಕ್ತಿ ಆಗಿರಲಿ.
ಏನಾರ ಆಗ್ಲಿ ಸರ್, ಕಲ್ಲು ಇಲ್ಲೇ ಇಲ್ಲೇ ಕಲ್ಲೇ ಸರ್, ಬೇರೆ ಕಡೆ ಇಲ್ಲ.
ಹೊಟ್ಟೆಗೆ ಒಂದು ಕಲ್ಲು ಬೇರೆ ಕಡೆ ಕಲ್ಲು ಬೀಳ್ತಾ ಇಲ್ಲ.
ಈಗ ಇಲ್ಲಿ ನಾವು ನೋಡಿದ್ವಿ ಸರ್, ಸುಮಾರು ಡವಣ
ಒಂದು ಕಲ್ಲು ನಾನು
ಸರಿ, ಒಬ್ರು ಹೇಳಿ ಒಬ್ರು ಹೇಳಿ. ಹಾಂ,
ಅಲ್ಲಿ ಎಂಟು ತಿಂಗಳಿಂದ ಬಿದ್ದ ಸರ್ ಕಲ್ಲ ಅಮ್ಮನಿಗೆ.
ಎಂಟು ತಿಂಗಳಿಂದ ಬಿದ್ದಿರೋದು ಆಮನೆ, ಇದು ಒಂದು ವಾರದಿಂದ ಬೀಳ್ತಾವೆ ಇಲ್ಲಿ.
ಈಗ ಸ್ಟಾರ್ಟಿಂಗ್ ಇಲ್ಲಿ ಅಂದ್ರೆ
ನೀವೇನೋ ಹೇಳಕ್ ಹೋದ್ರಿ. ಹ್ಞೂ
ಆ ಕಲ್ಲು ಒಂದು ಅಬ್ಸರ್ವ್ ಮಾಡಿ ಒಂದು ಆ ಕಲ್ಲು ಕುರಿ ಬಿಟ್ಕೊಂಡಿದ್ದೆ. ಕಲ್ಲು ಮಧ್ಯಾಹ್ನ ಎಲ್ಲ ಬಿದ್ದಿದ್ದು.
ಕಲ್ಲೆಲ್ಲ ಗುರ್ತು ಮಾಡಿದ್ದು ಸರ್.
ಹ್ಞೂ
ಒಂದು ಅಬ್ಸರ್ವ್ ಮಾಡಿ ಅಲ್ಲೇ ಒಂದು ಕಲ್ಲು ನೋಡಿ ನೋಡೋಣ ಅಂತೇಳಿ ಹಾಕೋಯಿದ್ದೆ. ಅದೇ ಕಲ್ಲು ಮನೆ ಮೇಲೆ ಬಿದ್ದಿದ್ದು.
ಈಗ ನೀನು ಇಲ್ಲಿ ಹಾಕೋಗಿದ್ದೆ ಈ ಕಲ್ಲು ಬೀಳುತ್ತೆ ಅಂತ.
ನೋಡೋಣ ಚೆಕ್ ಮಾಡೋಕ್ಕೋಸ್ಕರ
ವೆರಿ ಗುಡ್. ಅದೇ ಕಲ್ಲು ಮೇಲ್ಗಡೆ ಬಿದ್ದಿತ್ತು.
ಅದೇ ಕಲ್ಲು ಮೇಲ್ಗಡೆ ಬಿದ್ದಿದ್ದು.
ನೀನು ಅದು ಕಲ್ಲು ಹೆಂಗೆ ನೋಡಿದೆ? ಆ ಕಲ್ಲು ಮೇಲೆ ಬಿದ್ದಿತ್ತು
ಅದು ಬಿತ್ತಲ್ಲ, ಅದು ನೋಡಿ ನೋಡಿದ್ದೆ ನಾನು.
ಸರ್ ಸ್ಕೆಚ್ ಪೆನ್ನಲ್ಲಿ ನಾವು ಗುರ್ತು ಮಾಡಿದ್ದು ಸರ್ ಕಲ್ಲಿಗೆಲ್ಲ.
ಅದು ಎಲ್ಲ ಎಂಟು ತಿಂಗಳಿಂದ ಬಿದ್ದಿದೆಯಲ್ಲ, ಅದನ್ನ ಚೆಕ್ ಮಾಡಿದ್ದೀನಿ.
ಒಂದು ಇಪ್ಪತ್ತು ಕಲ್ಲಿಗೆ ಗುರ್ತು ಮಾಡಿದ್ದು. ಮನೆ ಮೇಲೆ ಅದೇ ಕಲ್ಲಿತ್ತು.
ಅಲ್ಲಿ ನಾ ಕಲ್ಲು ಹಾಕಿದಾಗ ಯಾರೂ ಇರಲಿಲ್ಲ. ಕಲ್ಲು ಹಾಕೋಯಿದ್ನಲ್ಲ, ಕುರಿ ಬಿಟ್ಕೊಂಡಿದ್ದೆ. ಒಂದು ಎರಡು ಮೂರು ಕಲ್ಲು ಬಿದ್ದು ಒಂದು ಗಂಟೆಗೆ.
ಹ್ಞೂ
ಆಮೇಲೆ ಅದು ಕಲ್ಲಿಗೆ ಒಂದು ಏನೋ ಒಂದು ಗುರ್ತು ಮಾಡಿದ್ವಿ. ಆ ಕಲ್ಲು ಅಲ್ಲೇ ಹಾಕಿ ತಿರ್ಗಾ ಬಂದು ನೋಡಿದೆ, ಅದೇ ಕಲ್ಲು.
ಕಲ್ಲು ಇಷ್ಟಿಷ್ಟು ದಪ್ಪ ಇವೆ ಸರ್, ಶೀಟ್ ಒಡೆದೋಗಿದೆ ಸರ್. ಸರ್ ನಾನು ಇಲ್ಲಿ ನಿಂತಿದ್ದೆ, ಡಬ್ ಅಂತ ಬಿತ್ತು ಸರ್ ಕಲ್ಲು. ನನಗಂತೂ ಕುತೂಹಲ, ನಾನು ನಲವತ್ತು ವರ್ಷದಿಂದ ದೆವ್ವಗಳನ್ನ ಹುಡುಕೊಂಡು ಹೋಗ್ತಾ ಇದ್ದೀನಿ, ಒಂದಾರ ದೆವ್ವ ಕಾಣಲಿ. ಆ ಸ್ಥಳದಲ್ಲಿ ದೆವ್ವಗಳ ಕಾಟ, ಈ ಸ್ಥಳದಲ್ಲಿ ಇದಕ್ಕಿದ್ದಂಗೆ ದೆವ್ವ ಕಾಣಿಸ್ಕೊಳ್ಳುತ್ತೆ, ಪಕ್ಕದಲ್ಲೇ ನಡೆದಾಡ್ಬಿಡುತ್ತೆ. ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಅದು ನೋಡ್ಬಿಟ್ರೆ ಅಸಹ್ಯ ಅನಿಸುತ್ತೆ
ನಾವು ಇದ್ದಂಗೆ ಕಲ್ ಬಿದ್ದ, ಮನೆ ಮುಂದೆ ಇದ್ದಂಗೆ ಕಲ್ ಬಿದ್ದ ಸರ್.
ಎಲ್ಲ ನಮ್ಮ ಜೊತೆಲೇ ಇರ್ತಾರೆ, ಎಲ್ಲ ನಮ್ಮ ಜೊತೆಲೇ ಇರ್ತಾರೆ, ಎಲ್ಲ ನಮ್ಮ ಅಣ್ಣ ತಮ್ಮದಿರೆಲ್ಲ ನೋಡ್ಕೊಂತ.
ಮೊನ್ನೆ ಸರ್, ಮೊನ್ನೆ ಇನ್ನೊಂದು ಸರ್,
ನಾವು ಇದನ್ನು ಪರೀಕ್ಷೆ ಮಾಡಿದೀವಿ.
ಹಾಂ, ಹೆಂಗೆ
ನಮ್ಮ ನಮ್ಮವ್ರು ಎಲ್ಲರ ಜೊತೆಲಿ ಇದಾರ ಇಲ್ವ ಕಲ್ಲು ಬೀಳೋ ಟೈಮಲ್ಲಿ ಮಾತಾಡ್ಬೇಕಾದ್ರೆ ಎಲ್ಲ ಪರೀಕ್ಷೆ, ಒಬ್ಬರಿಲ್ಲ ಅಂದ್ರೆ ನಾವು ಅನುಮಾನ ಪಟ್ಕೊಂತೀವಿ. ಎಲ್ಲರೂ ಜೊತೆಲೇ ಇರ್ತಾರೆ.
ವಾರ ಮೇ ಯಾರ ಮೇಲೂ ಅನುಮಾನನೇ ಇಲ್ಲ ಸರ್ ಇಲ್ಲಿ.
ಅದನ್ನು ಚೆಕ್ ಮಾಡಿದೀವಿ. ಅಕಸ್ಮಾತ್ ಅವಾಗ ಸ್ಟಾರ್ಟಿಂಗು ಎಂಟು ಸ್ಟಾರ್ಟಿಂಗು ಈಗ ನಾನು ಒಬ್ಬ ನಮ್ಮ ಅಣ್ಣಿಲ್ಲ ಅಂದ್ರೆ ನಾವು ಅನುಮಾನ ಪಡೋದು.
ಯಾಕೆಂದ್ರೆ ಸ್ಟಾರ್ಟಿಂಗು ಯಾರು ಮಾಡ್ತಿರ್ಬೋದು ಅಂತ ಅನುಮಾನ ಪಟ್ಟು ಆಮೇಲೆ ಹೋಗ್ತಾ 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 ಯಾರ ಮೇಲೂ ಅನುಮಾನ
ಹೋಗ್ತಾ ಹೋಗ್ತಾ ಎಲ್ಲರೂ ಜೊತೆಲೇ ಇರೋರು ಕಲ್ಲು ಬೀಳೋದು.
ನಿಮ್ಗಳಿಗೆ ಅನುಮಾನ ಯಾರ ಮೇಲೆ?
ಅನುಮಾನ ಅಂದ್ರೆ ಸ್ಟಾರ್ಟಿಂಗ್ ಬೀಳಿವಲ್ಲ, ಹಂಗಾಗಿ ಕಲ್ಲು ಇಲ್ಲೇ ಯಾರೋ ಹೊಡಿಬೋದು ಅನ್ನಂಗೆ ಅನುಮಾನ.
ಸುಮ್ನೆ ಹಿಂಗೆ ಅನುಮಾನ ಸರ್, ಇವರೇ ಮಾಡ್ತಿರ್ಬೋದು ಹಿಂಗೆ ಅನುಮಾನ. ಆಮೇಲೆ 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 ಯಾರಾದ್ರೂ ಅಷ್ಟೇ, ಇಲ್ಲಿ ಯಾರು ನಮ್ ತಕ್ ಬಂದ್ರೆ ಅವರೇ ಏನಾರು ಮಾಡ್ಯಾರ ಹಿಂಗೆ.
ಎಲ್ಲ ಬೇಲಿ ಸಾಲೆಲ್ಲ ತಿರುಗಿದ್ವು. ಉಯ್ಯ ಉಯ್ಯ ಮಳೆ ಒಳಗೆ
ಈ ಜಮೀನು ಯಾರ ಹೆಸರಿನಲ್ಲಿದೆ?
ನಮ್ ತಂದೆ
ನಿಮ್ಮ ಅಣ್ಣ ತಮ್ಮಂದಿರು ಡಿವೈಡ್ ಆಗಿಲ್ಲ.
ಡಿವೈಡ್ ಆಗಿ
ಇದು ಡಿವೈಡ್ ಆಗಿದೆ ಸರ್. ಆ ಕಡೆಗೆ ನಮ್ದು ಸರ್,
ಆ ಕಡೆ ಮನೆದು
ಅದು ನಮ್ಮ
ಈ ಕಡೆಗೆ ನಮ್ ಚಿಕ್ಕಪ್ಪರು,
ಚಿಕ್ಕಪ್ಪರು ಡಿವೈಡ್ ಆಗಿದೆ. ಆ ಕಡೆದು
ಅದು ನಮ್ ಲಾಯರ್
ತಾಯಿ ಅವ್ರದ್ದು ಡಿವೈಡ್ ಆಗಿದೆ.
ಡಿವೈಡ್
ಯಾರ್ದೇನು ಇದ್ದಿಲ್ಲ.
ಯಾರ್ದು ಏನು
ಏನೂ ಇಲ್ಲ ಸರ್,
ನೀವೇನು ಗಲಾಟೆಗೆ ಮಾಡ್ಕೊಳ್ಳೋದು ಅಣ್ಣ
ಜಮೀನು ಸಮಸ್ಯೆ ಇಲ್ಲ ಇಲ್ಲ ಇಲ್ಲ,
ಏನೂ
ತಮ್ಮದಿರಲ್ಲಿ,
ನಾವು ಏನು ಸಮಸ್ಯೆ
ಇಲ್ಲ ಸರ್, ನಮ್ದೇನು
ಜಮೀನಿಗೋಸ್ಕರ ಗಲಾಟೆ ಮಾಡ್ಕೊಳ್ಳೋದು?
ಏನು ಸಮಸ್ಯೆ ಜಮೀನು ವಿಚಾರನೇ ಸಮಸ್ಯೆ ಇಲ್ಲ.
ಏನೂ ಇಲ್ಲ.
ಈ ಕಲ್ಲು ಇಲ್ಲಿದೆ.
ಹೌದು.
ಈಗ ಆ ಮನೆ ಮೇಲಿರೋ ಕಲ್ಲುಗಳು ಕೊಟ್ಟರೆ ಯಾರು ಕಲ್ಲು ಎಸ್ತಿದ್ದಾರೆ ಅಂತ ಟೂ ಡೇಸಲ್ಲಿ ಹೇಳ್ತೀನಿ.
ಹ್ಮ್
ಸರ್. ನಿಮಗೆ ಗೊತ್ತಿಲ್ಲ, ನಾವು ನೆಂಟರುಗಳು ಕರೆದ್ರೆ ಮಾತ್ರ ಬರುತ್ತೆ, ಬೇರೆ ಯಾರೂ ಬರಲ್ಲ, ಕರೆದ್ರೆ ಬರಲ್ಲ ಸರ್. ಸರಿ, ನೀವು ನೆಂಟರುಗಳೇ ಕರೀರಿ, ನಾನು ಸುಮ್ಮನೆ ಮೌನವಾಗಿ ಇದ್ಬಿಡ್ತೀನಿ ಅಥವಾ ದೂರ ಹೋಗ್ತೀನಿ ಅಂತ ಎಲ್ಲರೂ ದೂರ ಹೋದ್ವಿ. ನಾವು ಹಾಗೆ ಮರೆಯಲ್ಲಿದ್ವಿ, ಯಾವ ದೆವ್ವ ವಾಯ್ಸ್ ಹಾಕ್ಲೇ ಇಲ್ಲ.
ಈಗ ನೆಕ್ಸ್ಟ್ ಏನಾಯಿತು ಅಂದರೆ ಅಲ್ಲಲ್ಲಿಗೆ ಒಂದು ಮೂರು ತಿಂಗಳಿಗೆ ಬೆಂಕಿ ಬಿತ್ತು.
ಇಲ್ಲೇ ಸರ್, ಇದೇ ಜಾಗ ಸರ್.
ಅಂದರೆ ಇಲ್ಲೇ
ಹ್ಞೂ
ಇವು ಮರವಣಿಗೆ ಒಂದು
ಇಲ್ಲಿ ಇಲ್ಲೆಲ್ಲ ಹೋಗೆ ಗೀಗೆ ಎಲ್ಲ ಹಾಕಿದ್ರು, ಎಡಮಟ್ಟೆ ಹಾಕಿದ್ರು. ಈ ಅಚಾನಕ್ಕೆ ಬೆಂಕಿ ಬಿತ್ತು. ಆಮೇಲೆ ಯಾರು ಇಕ್ಕಿರು ಏನು ಅಂತ ನೋಡಿದ್ರೆ ಯಾರು ಕಾಣ್ತಿರಲಿಲ್ಲ. ಆಮೇಲೆ ಮತ್ತೆ ಫರ್ದರ್ ಅಲ್ಲಿಗೆ ಹದಿನೈದು ದಿನಕ್ಕೆ ಇಲ್ಲಿ ಬೆಂಕಿ ಬಿತ್ತು, ಮೆದೆ ಇತ್ತು ಇಲ್ಲಿ ಉಳ್ಬಣದು.
ಹ್ಞೂ
ಇಲ್ಲಿ ಇದೆ ಮರಳ ಒಣಗಿ.
ಇಲ್ಲಿ ಈ ಹುಲ್ ಬೆಣುವಿಗೆ ಬೆಂಕಿ ಬಿತ್ತು. ನಮಗೆಲ್ಲ ಗಾಬರಿ. ನಮ್ಮ ಮನೇಲೇ ಇದ್ದೆ, ನಮಗೆ ಇದೆ ಇದೇ ಮನೆ ಅಂದ್ರೆ ಆ ಕಡೆ ಲೈಟಿಂಗ್ ಇದೆಯಲ್ಲ ಆ ಮನೆ.
ಹ್ಞೂ ಹ್ಞೂ
ಅಚಾನಕ್ ಬೆಂಕಿ ಬಿದ್ದಾಗ ನಾವೆಲ್ಲ ಸೇರ್ಕೊಂಡು ಕೆಡಿಸ್ತು. ಮತ್ತೆ ಫೈರ್ ಇಂಜಿನ್ನು ಸಹ ಬಂತು. ಫೈರ್ ಇಂಜಿನ್ ಬಂದಾಗ ಅದು ಕೆಡಿಸ್ತು, ಕ್ಲೋಸ್ ಆಯಿತು. ಮತ್ತಿನ್ನೊಂದು ಇಪ್ಪತ್ತು ದಿನಕ್ಕೆ ಮತ್ತೆ ಅದೇ ಮೇಲೆ ಬೆಂಕಿ ಬಿತ್ತು.
ಹ್ಞೂ
ಎಲ್ಲ ಇಲ್ಲೇ ಇದ್ದಾರೆ, ಮಾತಾಡ್ಕೊಂಡು ಇಲ್ಲೇ ಇದ್ದಾರೆ.
ಹ್ಞೂ
ಆಮೇಲೆ ಹಗಲು ರಾತ್ರಿನದಲ್ಲೇ ಕಲ್ಲುಗಳು ಬೀಳ್ತಾ ಇರ್ತವೆ. ನಾನು ನೋಡಿದ್ದೀನಿ, ನಾನು ಸಹ ಖುದ್ದಾಗಿ ನೋಡಿದ್ದೀನಿ.
ಹ್ಞೂ ಈಗ ನಿನ್ನೆ ನೀವು ಹ್ಞೂ
ಆಮೇಲೆ ನೆಕ್ಸ್ಟ್ ಒಂದು ನಿಮಿಷ, ನೆಕ್ಸ್ಟ್ ಫರ್ದರ್ ಏನಾಯ್ತು ಅಂದರೆ, ಈಗ ಒಂದು ನಾಲ್ಕು ದಿನದಲ್ಲಿ ಒಂಥರ ಸೌಂಡ್ ಬರೋದು. ಸೌಂಡ್ ಒಂದು ಕೋ ಕಿರ್ಚಂಗಾಗೋದು, ಆಮೇಲೆ ವಿಷಲ್ ಕೊಡ ಹೊಡೆದಂಗೆ ಆಗೋದು, ಮತ್ತು ಅದೆಲ್ಲ ನಮಗೆ ಕೇಳಿಸೋದು, ಮತ್ತು ಅದು ಕಿರ್ಚೋದು ಇವೆಲ್ಲ ಮಾಡ್ತಿತ್ತು. ಆಮೇಲೆ ಏನು ಹಿಂಗಾಯ್ತಲ್ಲ ಆಗ್ತೈತಲ್ಲ ಅಂತೇಳಿ ಇವರು ಸುಮ್ಮನೆ ವಿಷಲ್ ಕೊಟ್ಟರೆ, ಇವ್ರು ವಿಷಲ್ ಹೊಡೆದ್ರೆ ಅದು ರಿಪ್ಲೈ ಮಾಡೋದು, ಮತ್ತೆ ವಿಷಲ್ ಹೊಡೋದು. ಆಮೇಲೆ ಕಿರ್ಚಿ ಸುಮ್ಮನೆ ಕೂ ಅಂದ್ರೆ ಕೂ ಅನ್ನೋದು, ಈ ಥರ ಸೌಂಡ್ ಆಗ್ತಿತ್ತು. ಅವ್ರನ್ನ ಇಡ್ಲಿ ಅಂತ ಕರಿತಿದ್ದಂತೆ. ಶಂಕರಣ್ಣ ಸ್ವಲ್ಪ ಇದ್ನಲ್ಲ ತಿಂಗಳ ಹಿಂದೆ, ಇಡ್ಲಿ ಅಂತ ಕರಿತಿದ್ರು.
ಹ್ಞೂ, ಇಡ್ಲಿ ಅಂತ ಕರೀತಾರೆ, ಇಡ್ಲಿ ಅಂತ ಕರೀತಾರೆ.
ನಾನು ಇಡ್ಲಿ ಅಂದ್ರು. ಯಾರು ಬಂದಿದೆಯಪ್ಪ ಅಂದೆ. ಇಲ್ಲಿ ಮೂರು ಜನ ಇದ್ದಾರೆ. ಯಾರು? ಮಂಜ ಮತ್ತು ನನ್ನ ಮಗಳು,
ನಮ್ಮ ಅಕ್ಕ ನಮ್ಮ ಅಕ್ಕ
ಅಕ್ಕನ ಲಾವಣ್ಯ, ಲಾವಣ್ಯ ಮತ್ತು ನನ್ನ ಅಳಿಯನ್ನ ನಾನು ಬಿಡಲ್ಲ, ಅವನ್ನ ಅವ್ರನ್ನ ತಗೊಂಡೋಗ್ತಿದ್ದೀನಿ ತಗೊಂಡೋಗ್ತೀನಿ ಅಂತ ಹೇಳ್ತು.
ಭರತ ಭರತ.
ಅವರೇ ಮಾಡಿದಾರಪ್ಪ. ನನ್ನ ಮಗಳ ಜೀವನ ಅಲ್ಲಿ ಸ್ವಂತ ಮಗಳಿದ್ದಾಳೆ, ನನ್ನ ತಮ್ಮ ಮಗಳು ಈಕೆ. ನನ್ನ ಮಗಳ ಜೀವನ ಸರಿ ಇಲ್ಲ, ನನ್ನ ಮಗಳ ಜೀವನ ಹಾಳು ಮಾಡಿದ್ದಾರೆ, ಇವರು ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಇವ್ರು ಮಾತ್ರ ಚೆನ್ನಾಗಿದ್ದಾರೆ.
ಅಮ್ಮ ಓಯ್
ಆಮೇಲೆ ಹೋಗ್ಲಿ ಇನ್ನೊಂದು ಕೆಲಸ ಮಾಡ್ರಪ್ಪ, ನೀವು ಇಲ್ಲಿ ಕೂತ್ಕೊಳ್ಳಿ, ಆ ಯಾ ಎಲ್ಲಿಂದ ಬರ್ತಾ ಇದೆ ದೆವ್ವ ಶಬ್ದ ಸಾರ್? ಅಲ್ಲಿ ಬೇವಿ ಮರ ಇದೆ ನೋಡಿ ಸರ್. ಆ ಬೇವಿ ಮರಕ್ಕೆ ಸರ್ ಆ ದೆವ್ವ ಕಾಣಿಸ್ಕೊಂಡ್ಮೇಲೆ, ಮೀನ್ಸ್ ನಮ್ಮ ಹುಡುಗ ಶಂಕರನ ಸತ್ತ ಮೇಲೆ ಆ ಬೇವಿ ಮರ ಸುಟ್ಟೋಗ್ಬಿಡ್ತು ಸರ್, ಒಣಗೋಗ್ಬಿಟ್ಟಿದೆ. ಅಲ್ಲಿಂದಲೇ ವಾಯ್ಸ್ ಬರುತ್ತೆ ಸರ್.
ಯಾವ ಒಣಗಿರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಿ.
ಒಂದೇ ದಿನ ಸ ಹಸ್ರುಗಿತ್ತು, ಫುಲ್ ಚಿಗುರ್ಬಿಟ್ಟು ಫುಲ್ ಬಾಡಿ ಹೋಗ್ಬಿಡ್ತ.
ಮೇಡಮ್.
ಅಲ್ಲ ಹಂಗ ಆಗಿರ್ಬೋದು, ನಾವ್ ಹೇಳಕ್ಕಾಗಲ್ಲ.
ಹಲೋ ಹಲೋ,
ಅಲ್ಲಿ ಯಾರು ಮನುಷ್ಯರು ಹೋಗಕ್ಕಾಗಲ್ಲ.
ಹೇಳಿ ಮೇಡಮ್.
ಬೇವಿನ ಮರಕ್ಕೂ ಇದಕ್ಕೂ ಏನ್ ಸಂಬಂಧ ಏನಿಲ್ಲ ಸರ್, ಇರೋದ್ ಹೇಳಿದೀವಿ ಸರ್ ಅಷ್ಟೇ.
ಇಲ್ಲೇ ದಂಡೆಲ್ ಕೂತ್ಕೊಂಡು
ಸರಿ, ಒಬ್ಬೊಬ್ಬರು ಏನೇನು ಹೇಳ್ತಾರೆ ಅದನ್ನೆಲ್ಲ ಕೇಳ್ತಾ ಹೋದೆ. ಎಲ್ಲರ ಮಾತಲ್ಲೂ ಕೂಡ ಒಂದೇ, ಇಲ್ಲೇ ಇದೆ, ಇಲ್ಲಿ ಸುತ್ತಮುತ್ತ ಮಾತಾಡುತ್ತೆ. ಆಮೇಲೆ ಹೇಳಿದರು, ಸರ್ ಒಂದ್ಸರಿ ಏನಾಯಿತು ಗೊತ್ತಾ ಸರ್, ನಾವು ಮಾತಾಡ್ತಾ ಇದ್ವಿ, ಊರ ಜನ ಎಲ್ಲ ಅಲ್ಲಲ್ಲೇ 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 ಹೋಗಿ ದೊಣ್ಣೆ ಹಿಡ್ಕೊಂಡು ನಿಂತಿದ್ರು, ಅವತ್ತದು ಬರಲಿಲ್ಲ ಸರ್. ಆಗ ನನಗೆ ಅರ್ಥ ಆಯಿತು, ಓ ಊರರು ಸುತ್ತಮುತ್ತ ದೊಣ್ಣೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಅದು ಯಾವುದು ಬರುತ್ತೆ ನೋಡೋಣ ಅಂತ ಹಿಡ್ಕೊಂಡ್ರೆ ಆಗ ವಾಯ್ಸ್ ಬರಲಿಲ್ಲ.
ಸ್ವಲ್ಪ ಈ ಎಳೆಯನ್ನೇ ಇಟ್ಕೊಂಡು ನಾನು ಮತ್ತೆ ತನಿಖೆಗೆ ಪ್ರಾರಂಭ ಮಾಡಿದೆ.
ಇವತ್ತು ಅವನಿಗೆ ಅವ್ನು ನಿಜವಾಗ್ಲೂ ಇದಾನೆ, ಅಸ್ತಿತ್ವದಲ್ಲಿ ಇದಾನೆ ಅನ್ನೋದಾದರೆ, ನಿಮಗೆ ಕೂಕ ಆಗ್ತಾನೆ ಅನ್ನೋದಾದರೆ ಖಂಡಿತ ವಾಯ್ಸ್ ಒಂದಾರು ಯಾವ ರೂಟಲ್ಲಾರು ವಾಯ್ಸ್ ಬರ್ಬೇಕು. ನೀನು ಹೇಳಿದೆ ಕಲ್ಲೇಸಿ ಅಂತ, ಆಮೇಲೆ ಇನ್ನೇನೇನು ಹೇಳಿದೆ, ಏನೆಲ್ಲ ಮೆಥಡ್ ಮಾಡು, ರಾತ್ರಿ ಎಷ್ಟೊತ್ತರಾಗಲಿ ನಾವಿಲ್ಲಿ ಅವನ ಅಸ್ತಿತ್ವ ಇದೇನದಾಗಿದ್ರೆ, ನಿಜವಾಗ್ಲೂ ಇದೇನದಾಗಿದ್ದರೆ ಇವತ್ತು ಸಾಬೀತಾಗಬೇಕು. ಅದಕ್ಕೆ ಎಲ್ಲರನ್ನೂ ಅಲ್ವೇನಪ್ಪ, ಎಲ್ಲರನ್ನೂ ಕಳ್ಸೋಣ, ಧೈರ್ಯವಾಗಿರೋಣ. ಈಗೇನಾಗುತ್ತೆ, ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಹಾಕ್ತೀರಿ. ನಾನು ಹೇಳೋದನ್ನು ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಬಿಡಿ. ಈಗಿದ್ದರೆ ನಾನು ಖಂಡಿತ ಅದನ್ನು ಸಾಬೀತುಪಡಿಸಿ ಏನು ಅಂತ ಹೋಗೋಕ್ಕೆ ರೆಡಿ ಇದ್ದೀನಿ ನಾನು.
ಆದರೆ ಅವ್ರು ಹೇಳ್ತಾರೆ, ಸರ್ ಬಹಳ ದೂರದಿಂದ ಆ ಬೇವಿನ ಮರದಿಂದ ಕಲ್ಲು ಬರುತ್ತೆ ಸರ್, ಆ ದಪ್ಪಗಿರೋ ಕಲ್ಲು ಬೇವಿನ ಮರದಿಂದ ಬರೋದಾದರೆ ಅಷ್ಟು ಸ್ಪೀಡಾಗಿ ಯಾರ ಕೈಲೂ ಎಸೆಯೋಕ್ಕಾಗಲ್ಲ. ಅಕಸ್ಮಾತ್ ಎಷ್ಟಿದ್ದಾರೆ ಅನ್ನೋದಾಗಿದ್ರೆ ಶೀಟು ತೂತಾಗಬೇಕಾಗಿತ್ತು, ಕೆಳಗಡೆ ಮನೆ ಒಳಗಡೆ ಬೀಳಬೇಕಾಗಿತ್ತು. ಆದರೆ ಯಾರಿಗೂ ಏಟಾಗಿಲ್ಲ. ಆದರೆ ಹೇಳ್ತಾರೆ, ಸರ್ ಕಲ್ಲು ಸಾಕಷ್ಟು ಬಿದ್ದಿವೆ, ನಮ್ಮ ಮುಂದೆನೇ ಬಿದ್ದಿದೆ, ಆದರೆ ಯಾರಿಗೇನೂ ತೊಂದರೆ ಆಗಲಿಲ್ಲ ಸಾರ್. ನನಗೆ ಆ ಒಂದು ಪಾಯಿಂಟ್, ಮನೆ ಮೇಲೆ ಕಲ್ಲು ಬಿದ್ದಿದ್ರೆ ತೂತಾಗಬೇಕಾಗಿತ್ತು, ಇಲ್ಲಿಂದಲೇ ಹತ್ತದ್ರಲ್ಲೇ ಹತ್ತರಲ್ಲೇ ಎದ್ ಬೀಳಿಸಿದ್ರು. ಆ ಕಲ್ಲು ಆ ಕಲ್ಲು ಬಿದ್ದಾಗ ಶಬ್ದ ಜೋರಾಗಿ ಬರಬೇಕಾಗಿತ್ತು. ಆಮೇಲೆ ಕಲ್ಲು ಎಲ್ಲಿಂದಲೋ ಬರ್ತವೆ ಅನ್ನೋದಾಗಿದ್ರೆ ಕಲ್ಲು ಮನೆ ಮುಂದೆ ಇರ್ತಕ್ಕಂಥ ಕಲ್ಲುಗಳೇ, ಸೇಮ್ ಕಲ್ಲುಗಳೇ. ಸರಿ, ಇನ್ನೊಂದು ಹೇಳಿದ್ರು, ಸಾರ್ ನಿಮ್ಮನ್ನು ಬದುಕಕ್ಕೆ ಬಿಡಲ್ಲ, ನಿಮ್ಮನ್ನು ತೊಗೊಂಡೋಗಿ ಹೋಗ್ತೀನಿ ಅಂತ ಹೇಳಿ ಒಂದು ಪೇಪರಲ್ಲಿ ಕಲ್ಲಲ್ಲಿ ಪೇಪರಲ್ಲಿ ಬರೆದು ಕಲ್ಲಿಗೆ ರಬ್ಬರ್ ಹಾಕಿ ಆ ಮನೆ ಬಾಗಿಲಿಗೆ ಎಸ್ತಿದ್ದು. ಹಾಗಾದರೆ ಪೇಪರ್ ಹ್ಯಾಂಡ್ ರೈಟಿಂಗ್ ಇತ್ತು, ಪೆನ್ನಲ್ಲಿ ಬರೆದಿರೋದು. ನನಗೆ ಗೊತ್ತಾಗಿದ್ದು ದೆವ್ವಗಳಿಗೆ ಪೆನ್ ಎಲ್ಲಿ ಸಿಕ್ತು, ಪೇಪರ್ ಎಲ್ಲಿ ಸಿಕ್ತು, ಅದೆಲ್ಲಕ್ಕಿಂತ ಮುಖ್ಯವಾಗಿ ರಬ್ಬರ್ ಎಲ್ಲಿ ಸಿಕ್ತು, ದೆವ್ವಗಳಿಗೆ ನಿಜವಾಗ್ಲೂ ಸಿಗುತ್ತಾ ಅಂತ ಯೋಚನೆ ಮಾಡಿದಾಗ ಆ ಆ ಮನೆಯಲ್ಲಿರೋ ಪುಸ್ತಕಗಳಿಗೂ ಈ ಪೇಪರ್ಗೂ ತಾಳೆ ಆಗ್ತಾ ಇತ್ತು. ಈ ಒಂದು ಎಳೆಯನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದೆ. ಕಲ್ಲನ್ನು ಕೂಡ ಪರೀಕ್ಷೆಗೆ ಕೊಟ್ಟೆ. ಅವ್ರು ರಾತ್ರಿ ಎರಡು ಗಂಟೆವರೆಗೂ ಕಾದ್ವಿ, ಏನೆಲ್ಲ ಮಾಡಿದ್ವಿ, ದೆವ್ವ ನಾಪತ್ತೆ. ಆದರೆ ಕುತೂಹಲ. ಸರಿ, ನಾವು ಇಲಾಖೆಯ ಸಹಕಾರದೊಂದಿಗೆ ನಾವೆಲ್ಲೆಲ್ಲಿ ಏನೇನು ಇಡಬೇಕು ಆ ಎಲ್ಲ ಐಟಮ್ಸ್ಗಳನ್ನಿಟ್ಟು ಈಗೇನಾದರೂ ನನಗೆ ಗೊತ್ತಾಗತ್ತೆ ಅಂತ ಹೇಳಿ ಆ ಬೇವಿ ಮರದ ಹತ್ರ ಹೋದೆ ನಾನು, ನುಗ್ಗಿ ಅದರೊಳಗಡೆ ಎಲ್ಲ. ಆದರೆ ಬೇವಿ ಮರದ ಬುಡದಲ್ಲಿ ಆರಾಮಾಗಿ ಆ ಬೇಲಿ ಬೆಳೆದಿದೆ, ಅದರೊಳಗಡೆ ಆರಾಮ ಕೂತ್ಕೊಂಡು ಮಾತಾಡುವಷ್ಟು ಜಾಗ ಹೋಗಿರೋಂಥ ಜಾಗ ನಮಗೆ ಸಿಕ್ತು.
ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿಜವಾಗ್ಲೂ ಅಲ್ಲಿ ದೆವ್ವ ಇದ್ದಿದ್ರೆ ಈ ಮನುಷ್ಯ ಯಾಕೆ ಅಲ್ಲಿ ಹೋಗಿ ಕೂತ್ಕೊಳ್ತಿದ್ರು? ಅದೆಲ್ಲದಕ್ಕಿಂತ ಇನ್ನೊಂದು ಒಳ್ಳೊಳ್ಳೆ ಬಾಟಲ್ಗಳು ಸಿಕ್ತು, ಪ್ಯಾಕೆಟ್ಗಳು ಸಿಕ್ತು, ಓ ಇದಕ್ಕೆ ಇಲ್ಲಿ ಜಾಗ ಇದೆ ಅನ್ನೋದು ನನ್ನ ಮನಸ್ಸಿಗೆ. ಅಲ್ಲಿ ಕೂತ್ಕೊಳ್ಳೋದಾದರೆ, ಕಾಣ್ದಂಗೆ ಕೂತ್ಕೊಳ್ಳೋದಾದರೆ ನುಸುಳಿ ಹೋಗಿ ಕೂತ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ ಅಂದರೆ ಇಲ್ಲಿ ಮನುಷ್ಯರು ನುಡಿಸಿ ನುಸುಳಿದ್ದಾರೆ, ಇಲ್ಲಿ ದೆವ್ವಕ್ಕೆ ಜಾಗ ಇಲ್ಲ. ನಾನು ಕೊನೆಯದಾಗಿ ನೋಡಪ್ಪ, ಬರಂಗಿದ್ರೆ ದೆವ್ವ ಇವತ್ತು ಬರಲಿ, ನಿಮ್ಮ ಮರ್ಯಾದೆ ಹೋಗುತ್ತೆ, ಇಡೀ ರಾಜ್ಯಕ್ಕೆ ಪ್ರಚಾರ ಆಗಿದೆ, ಬಂದೇ ಬಿಡ್ತು, ಕಾಟ ಕೊಡುತ್ತೆ, ಹಂಗೆ ಕೊಡುತ್ತೆ, ಹಿಂಗೆ ಕೊಡುತ್ತೆ, ಅದು ಕೊಡುತ್ತೆ ಅಂತ ಎಲ್ಲ ಹೇಳಿದ್ದೀರಿ, ಹಿಡಿದು ಬಿಡೋಣ, ನಿಮಗೆ ಕಾಟ ಕೊಡೋದು ಬೇಡ ಅಂತ. ನಾನು ಈ ಮೂಲ ಹುಡುಕೊಂಡು ಹೋದೆ, ಇದ್ಯಾಕೆ ಗಾಳಿ ಶಬ್ದ ಬರ್ತಾ ಇದೆ, ಗಾಳಿ ಶಬ್ದ, ದೆವ್ವ ಶಬ್ದ ಬರ್ತಾ ಇದೆ. ಆರು ತಿಂಗಳಿಂದ ಕಲ್ಲು ಬೀಸಿದೆ, ಇತ್ತೀಚೆಗೆ ಬೆಂಕಿ ಹತ್ಕೊಂಡಿದೆ, ಈಗ ಮೀರಿ ಶಬ್ದ ಬರ್ತಾ ಇದೆ. ನಾನು ಆಮೇಲೆ ಮೊಬೈಲ್ ತಗೊಂಡು ನೋಡಿದೆ, ಆ ವಾಯ್ಸ್ ಮೊಬೈಲ ತಂತ್ರಜ್ಞಾನವನ್ನೇ ಬಳಸ್ಕೊಂಡು ಮಾಡಿರೋದು ನನಗೆ ಅಚ್ಚರಿಯಾಗ್ಬಿಡ್ತು. ಅದೆಲ್ಲದಕ್ಕಿಂತ ನಾವು ಈ ಮನೆ ಹತ್ರ ಕೂತ್ಕೊಂಡು ಮಾತಾಡಿದರೆ ಒಂದಿಷ್ಟು ಎಕೋ ಹೊಡಿತಾ ಇತ್ತು. ನಾನು ನಮ್ಮ ಇಲಾಖೆಯ ಜೊತೆಗೆ ಪೊಲೀಸ್ನರಿಗೆ ಕರೆದು ನೋಡಿ ಎಕೋ ಹೊಡಿತಾ ಇದೆ, ಅಲ್ಲಿ ಯಾರೋ ಕೂತ್ಕೊಂಡು ಮಾತಾಡಿದಾಗ ಅಥವಾ ಮೊಬೈಲಲ್ಲಿ ಕೂಕಾಕಿದಾಗ ಆ ವಾಯ್ಸ್ ಹಿಂಗಾಗ್ತಾ ಇದೆ. ಹಾಗಾದರೆ ಇದನ್ನು ಒಂದು ಐದಾರು ಜನ ಇದ್ದಂಥವ್ರು ನಡೀತಾ ಇತ್ತಲ್ಲ, ಒಬ್ಬ ವ್ಯಕ್ತಿ ದೊಡ್ಡವ್ರು ಹೇಳಿದ್ರು ಅಂತ ರೆಕಾರ್ಡ್ ಮಾಡಿದ್ರು, ಅಲ್ಲಿದ್ದರು ಮೂರ್ನಾಲ್ಕು ಜನ. ಆ ರೆಕಾರ್ಡೇ ಇಡೀ ರಾಜ್ಯದಾದ್ಯಂತ ಹೋಯಿತು. ಹಾಗಾದ್ರೆ ರೆಕಾರ್ಡ್ ಯಾಕೆ ಮಾಡಿದ್ರು? ಆ ರೆಕಾರ್ಡ್ ಸೂಕ್ಷ್ಮವಾಗಿ ತೆಗೆದು ನೋಡಿದಾಗ ಮೂರು ಮೊಬೈಲ್ನ ಒಂದಿಗೆ ಮಾತನಾಡುವಂಥ ಎಕೋ ಬರುವಂಥ ವ್ಯವಸ್ಥೆ ತಂತ್ರಜ್ಞಾನವನ್ನು ಬಳಸ್ಕೊಂಡು ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಖಂಡಿತ ಗೊತ್ತಾಯ್ತು ನನಗೆ.
ಏನ್ ಬೇಕಾ ನಿನಗೆ? ಏನೋ ನನ್ನೇ ಮಾಡಕ ನಿನ್ ಕೈಲಿ? ನಿಮ್ಮ ಹಳೆ ಮೈಯ ಅಕ್ಕ ಯಾರು?
ಯಾರಲ್ಲ
ನಿಮ್ಮ ಹಳೆ ಮೈಯ ಅಕ್ಕ ಯಾರಪ್ಪ? ಆ?
ಸರಿ, ನಾವು ಹನ್ನೆರಡು ಒಂದು ಗಂಟೆ ತನಕ ನೋಡಿದ್ದಾದಮೇಲೆ ಇಲಾಖೆಯೊಂದಿಗೆ ಮಾತನಾಡ್ಕೊಂಡು, ಸರ್ ನಾನು ಹೊರಗಡೆ ಹೋಗ್ತೀನಿ ಅಂತ ಹೋಗ್ತೀನಿ, ಶಿವಮೊಗ್ಗ ಹೋಗ್ತೀನಿ ಅಂತ ಹೇಳ್ತೀನಿ, ಆದರೆ ನನಗೆ ಇಲ್ಲೊಂಚೂರು ಅವಕಾಶ ಕೊಡಿ ಸರ್ ಅಂತ. ಓಕೆ, ರಾತ್ರಿ ಹನ್ನೆರಡು ಗಂಟೆ ತನಕ ಇದ್ವಿ, ಒಂದು ಗಂಟೆ ತನಕ ಇದ್ವಿ, ಮತ್ತೆ ಹೋದೆ, ಇನ್ನೇನಾರು ಆಗುತ್ತಾ ಅಂತ ಹೇಳಿ. ನನಗೆ ಅಂಥದ್ದೇನೂ ಕಾಣಿಸ್ಲಿಲ್ಲ. ಆ ಮೆಳೆ ಒಳಗಡೆ ಇನ್ನೇನಾರು ಕಾಣಿಸುತ್ತಾ, ಕಲ್ಲು ಹೊಡಿಯುತ್ತಾ, ಇವ್ರು ಯಾರೋ ತೊಂದರೆ ಮಾಡ್ತಾರಾ ಅಂತ ಹೇಳಿ ಹೋದೆ. ಆದರೆ ನನಗೊಂದು ಅನುಮಾನ ಬಂದಿದ್ದು ಅಂದರೆ, ನಾವು ಯಾವಾಗ ಹೊರಟುವೋ ಅಲ್ಲೊಂದು ಗುಂಪಿತ್ತು. ಅವ್ರು ಮಾತಾಡೋಕ್ಕೆ ನನ್ನ ಗುಣ ಏನು ಅಂದರೆ, ನಾನು ಎಲ್ಲೇ ಹೋದರೆ ನ ಜನಕ್ಕೆ ಗೊತ್ತಿಲ್ಲದ ಹಾಗೆ ನಮ್ಮವರೇ ಆದ ಕೆಲವ್ರನ್ನ ಅವ್ರ ಕಡೆ ಮಾತಾಡೋ ಹಾಗೆ ಒಂದಿಷ್ಟು ಮಾಹಿತಿದಾರರನ್ನ ಬಿಟ್ಟಿರ್ತೀನಿ. ಅಲ್ಲೊಂದು ಗುಂಪು ಹುಲಿಕಲ್ಲಲ್ಲ, ಅವರಪ್ಪ ಬಂದರೂ ಕಂಡಿಡಿಯೋಕ್ಕಾಗಲ್ಲ, ಅವರಪ್ಪ ಬಂದರೂ ಕಂಡಿಡಿಯೋಕ್ಕಾಗಲ್ಲ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.